Welcome back to my YouTube channel, guys. Full ಚಳಿ ಚಳಿ ಚಳಿ. ಇವತ್ತು ಇಂಟರ್ನಲ್ಸ್ ಮುಗ್ದಿದೆ. ಇಲ್ಲಿ ಫೈನಾನ್ಸ್ ಟಾಪರ್. ಇಲ್ಲಿ ಹಿಂದೆಗಡೆ ಕ್ಯಾಮ್ರಾ ಚೆನ್ನಾಗಿರುತ್ತೆ. ಏನೋ ಏನೋ ಏನಂದೆ ಏನಂದೆ?
You don't have front camera. Front camera ಇಲ್ವಾ?
ಹಿಂಗಿನ್ ಹಿಂದೆ ಹಿಂಗೆ ಹಿಂಗೆ ಗೊತ್ತಾಗುತ್ತೆ. ನಮ್ಮ ಕ್ಯಾಮ್ರಾ ನೋಡಿದ್ರೆ ಸಾಕು. ಆಕ್ಚುಲಿ
ಮಾಡ್ತಾ ಇದ್ದಿದ್ ವೇಸ್ಟು.
ಆಕ್ಚುಲಿ ಹಿಂಗೆ you are suppose use like this. ಏನು ಗೊತ್ತಾ ಏನು ಗೊತ್ತಾ ನಿಂಗೆ ಕ್ಲಾರಿಟಿ ಸಿಗುತ್ತೆ ಆ್ಯಂಡ್ ಮೋರ್ ಓವರ್ ಕ್ಲಿಯರ್ ಇದಿರುತ್ತೆ. ನಿಮಗೆ ವಿಡಿಯೋ ಕರೆಕ್ಟಾಗಿ ಬರುತ್ತೆ. ಲ್ಯಾಂಡ್ಸ್ಕೇಪ್ ಏನು ಓವರ್ ಓವರ್ ಏನು ಓವರ್.
ತಲೆಗೆ ಹಾಕ್ತವನೆ, ಹಾಕ್ಸ್ಕೊಳಲ್ಲ.
ಇವರಾಗಿ ಸೃಷ್ಟಿ ಅಂತ ಸೆಂಟ್ ಜೋಸೆಫ್ ಜಾಕೆಟ್ ಹಾಕೊಂಡು ಬಂದ್ಬಿಡಾರೆ.
ಹ್ಞೂ.
ಹಾ, ಓ ನೋಡ್ತಿರೋದು ನೋಡಿ. ಹೆಂಗ್ ಬರ್ದೆ ಎಫ್ ಎಮ್, ಹೆಂಗ್ ಬರ್ದೆ ಎಫ್ ಎಮ್?
ಲೌಡ.
ಲೌಡ ಅಂತೆ. ಹೆಂಗ್ ಬರ್ದೆ ಎಫ್ ಎಂ? ಎಫ್ ಎಂ ಹೆಂಗ್ ಬರ್ದೆ?
ಅವ್ನ್ ನಿನ್ ಫೋನ್ ಬಿದ್ದೋಗ್ಲಿ ಅಂತ ಶಾಪ ಹಾಕ್ತಾ ಇದ್ದಾನೆ.
ಟೆಸ್ಟ್ ಹೆಂಗ್ ಬರ್ದೆ? ಟೆಸ್ಟ್ ಹೆಂಗ್ ಬರ್ದೆ? ಏನಂತ ಏನ್ ಏನ್ ಶಾಪ್ ಹಾಕ್ತೀನಿ ಏನಂತ?
ಫೋನ್ ಬಿದ್ದೋಗ್ಲಿ ಅಂತ.
ಯಾರು ಯಾರು ಶಾಪ್ ಹಾಕಿದ್ದು?
ಕೌಶಿ.
ಅವ್ನ್ ತಿಂದಿದ್ದೆಲ್ಲ ಜೀರ್ಣನೇ ಆಗ್ಬಾರ್ದು, ಹೊಟ್ಟೆ ತಿಂದು ಸಾಯ್ಬೇಕು. ಹೇಳಿದ್ರೆ ಶಾಪ ಹಾಕಿದ್ರೆ, ಶಾಪ ಹಾಕಿದ್ರೆ ಗೈಸ್, ಶಾಪ ಹಾಕಿದ್ರೆ ಹಂಗಾಗ್ಲಿ.
ನಾನು ಹಂಗೆ ಹೇಳ್ತೀರ Sannav. Sannav Sannav ಆ ಥರ ಹೇಳಲ್ಲ.
ಶಾಪ ಹಾಕಿಲ್ಲ ಅಂದ್ರೆ ಬೇಡ.
I am a good friend of Sannav.
ಆ, ಶಾಪ ಹಾಕಿದ್ರೆ ಬೇದಿನೇ, ದಿನ ಬೇದಿನೇ, ಜೀವನ ಪೂರ್ತಿ ಬೇದಿ ಆಗ್ಬೇಕು ಅವ್ನಿಗೆ.